Agni, forever on fire.
JDS ಪಕ್ಷದ ಶಾಸಕರನ್ನ ಅಲ್ಲಾಡ್ಸಕ್ಕಾಗಲ್ಲ. ಯೋಗೇಶ್ವರ್ಗೆ ಮಾಜಿ ಸಚಿವ C.S Puttaraju taunt ಕೊಟ್ಟಿದ್ದಾರೆ. JDS ಶಾಸಕರನ್ನ ಅಲ್ಲಾಡ್ಸು ನೋಡೋಣ, ನೀನು ಯಾರನ್ನು ಕರ್ಕೊಂಡು ಹೋಗ್ತೀರಪ್ಪ, ನೋಡೇ ಬಿಡೋಣ ಬಾರಪ್ಪ, ಅದು ಯಾರನ್ನು ಮುಟ್ಟುಬಿಡ್ತೀಯೋ, ಅದು ಯಾರನ್ನು ಕರ್ಕೊಂಡು ಹೋಗ್ಬಿಡ್ತೀಯೋ. ಪುಟ್ಟರಾಜು ಹೇಳಿರೋ ಮಾತಿದು. ನಿಮ್ಮ ನಡವಳಿಕೆ ಮೊದಲು ಸರಿಪಡಿಸ್ಕೊಳ್ಳಿ, ಇಲ್ಲದೇ ಇದ್ದರೆ ಸರಿ ಇರಲ್ಲ. ನಿಮ್ಮ ಬಗ್ಗೆ ಇದೇ ಯೋಗೇಶ್ವರ್ ಅವ್ರ ಬಗ್ಗೆ ಇದೇ DK Shivakumar ಅವರು, DK Suresh ಅವರು ಮಾತನಾಡಿರ್ತಕ್ಕಂಥ ರೆಕಾರ್ಡ್ ನನ್ನ ಬಳಿ ಇದೆ. ಬೀದಿ ಬೀದಿಯಲ್ಲಿ ಮಾನ ಹರಾಜು ಹಾಕ್ಬಿಡ್ತೀವಿ ನಮ್ಮ ತಂಟೆಗೆ ಬಂದರೆ, ಹುಷಾರ್ ಅಂಥೇಳಿ ಯೋಗೇಶ್ವರ್ ಅವರಿಗೆ C.S Puttaraju taunt ಕೊಟ್ಟಿದ್ದಾರೆ. ಏನು JDS ಪಕ್ಷವನ್ನೇ ಮುಗಿಸ್ಬಿಡ್ತೀವಿ ಅನ್ನೋ ಥರ ಮಾತಾಡ್ತಾ ಇದ್ದೀರಲ್ಲ, ಎಚ್ಚರ, ಬಿ ಕೇರ್ಫುಲ್, ಹುಷಾರು ಅಂಥೇಳಿ ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ದೇವೇಗೌಡ ಕುಟುಂಬದ ಬಗ್ಗೆ ಬಹಳ ಹಗುರವಾಗಿ ಮಾತನಾಡ್ತಾ ಇದ್ದೀರಿ, ಗೌರವದಿಂದ ಮಾತನಾಡಿ ಅಂಥೇಳಿ ಯೋಗೇಶ್ವರ್ ಅವರಿಗೆ ವಾರ್ನ್ ಮಾಡಿದ್ದಾರೆ C.S Puttaraju ಅವರು.
ಮತದಾರ ಪ್ರಭುಗಳು ಏನು ತೀರ್ಮಾನ ಕೊಡ್ತಾರೋ ಅದೇ ಅಂತಿಮ. ಅದರಂತೆ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿದ್ದಾರೆ, ನಾವು ಅದು ಸ್ವಾಗತ ಮಾಡ್ತೀವಿ. ಆದರೆ ಗೆದ್ದಂಥ ಅಭ್ಯರ್ಥಿ ಯೋಗೀಶ್ವರ್ ಅವರು ಆ ಗೆಲುವು ಕೊಟ್ಟಂಥ ಚನ್ನಪಟ್ಟಣ ಮತದಾರರು ಒಂದು ಗೆಲುವನ್ನೇನು ತಂದು ಕೊಟ್ಟಿದ್ದಾರೆ, ಅದನ್ನು ಅವರು ಗೌರವಿಸ್ಬೇಕು. ಅದು ಬಿಟ್ಟು ಗೆಲುವಿನ ಮದದಿಂದ ಈ ದೇಶವನ್ನು ಆಳದಂಥ ನಮ್ಮೆಲ್ಲರ ಸರ್ವೋಚ್ಚ ನಾಯಕರಾದಂಥ ಪೂಜ್ಯ ದೇವೇಗೌಡರನ್ನ ಮನೇಲಿರಿ ಅಂತಕ್ಕಂಥದ್ದು, ಕುಮಾರಣ್ಣ ಅವ್ರನ್ನ ರಣಯಡಿ ಅಂತಕ್ಕಂಥದ್ದು, ಇವ್ರಿಗೇನಾದ್ರು ಗೌರವ ತಂದು ಕೊಡುತ್ತಾ ಈ ಮಾತುಗಳಿಂದ ಅಂತಕ್ಕಂಥದ್ದನ್ನು ಕೇಳಲಿಕ್ಕೆ ಬಯಸ್ತೇನೆ. ಕಾರಣ ಆದರೂ ಇಷ್ಟೇ, ಈ ದೇಶದಲ್ಲಿ ಇಂದಿರಾ ಗಾಂಧಿ ಅಂತ ಮಹಾನಾಯಕಿ, ರಾಜಕಾರಣದಲ್ಲಿ ಒಂದು ಮಾದರಿಯಾಗಿದ್ದಂಥ ವಾಜಪೇಯಿಯವರು.